ರೈತ ಹೋರಾಟಕ್ಕೆ
ಜಯವಾಗಲಿ.
ಇಲ್ಲಿ ನೆರೆದಿರುವಂತ ಎಲ್ಲ ರೈತ ಹೋರಾಟಗಾರರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಗುರ್ಲಾಪುರದಲ್ಲಿ ರೈತ ಹೋರಾಟಗಾರರು ಕಬ್ಬಿನ ಬೆಲೆ ಸಲುವಾಗಿ 3500 ರೂಪಾಯಿ ಕಬ್ಬಿನ ಬೆಲೆ ಸಲುವಾಗಿ 9ನೇ ದಿವಸ ಇವತ್ತು.
ನಾ ಆ ಕಡೆ ನಿಂತು ನಮ್ದೊಂದು ಹೊಡಿ.
9 ದಿವಸ ಹಗಲು ರಾತ್ರಿ ಕೂಡ ರಸ್ತೆ ಮಕ್ಕಳು ಈ ಸರ್ಕಾರಕ್ಕೆ ಒಂದು ಕರುಣೆ ಇಲ್ಲ, ಅವ್ರಿಗೆ ಬೇಜವಾಬ್ದಾರಿಯಿಂದ ಅವ್ರು ವರ್ತಿಸಾಕ್ತಾರೆ. ಇಲ್ಲೇ ಮಹಾರಾಷ್ಟ್ರದಾಗ ಅವರು 3750 ರೂಪಾಯಿ ಕೊಟ್ಟರು, ಅವರು ಅಲ್ಲಿ ಹೋರಾಟ ಮಾಡಾಕ್ತಾರೆ, ನಮ್ಗೆ 4000 ಬೇಕಂತ ಹೇಳಿ. ಇವ್ರು ನಾವು ಕೇಳಿದ 3500 ರೂಪಾಯಿ, 3500 ರೂಪಾಯಿ ಕೊಡ್ರಿ ಅಂತ ಕೇಂದ್ರ ಕಡೆ ಪಟ್ ಮಾಡಿ ತೋರಿಸ್ತಾರೆ. ಕೇಂದ್ರ ಎಲ್ಲರಿಗೂ ಒಬ್ಬ ಒಂದ ಎಲ್ಲ ಒಂದ್ ರಾಜ್ಯಕ್ಕೆ ಒಂದು, ಒಂದ್ ರಾಜ್ಯಕ್ಕೆ ಒಂದು ಇರುವುದಿಲ್ಲ, ಎಲ್ಲ ರಾಜ್ಯಕ್ಕೂ ಒಂದ ಸ್ಕೀಮ್ ಇರ್ತೈತೆ.
ಅವ್ನ ಕಾಂಟ್ಯಾಕ್ಟ್ ಮೇಲೆ ಹೆಂಗೆ ಬಿಡಿಸೋತ ನೋಡಿ ಫೋಟೋ ಆಲ್ರೆಡಿ ಹೊಡ್ಸ್ಯಾನ ಅವ್ನ ಕಡೆ.
ಆ ಪ್ರಕಾರ ಆ ಬೆಂಬಲ ಬೆಲೆ ಏನು ಘೋಷಣೆ ಮಾಡಲ್ಲ, ಎಲ್ಲ ರಾಜ್ಯಕ್ಕೂ ಒಂದೇ ಇರ್ತೈತೆ. ಅವ್ರು 3750 ಘೋಷಣೆ ಮಾಡ್ತಾರೆ, ಇವ್ರು ಯಾಕೆ ಮಾಡೋದಿಲ್ಲ ಅನ್ನುವಂತ ಪ್ರಶ್ನೆ ಐತೆ ಇವತ್ತು.
ಏನು ಸರಿ ಹೊಂಟ ಸ್ವಲ್ಪ ಏನು ಸರಿ ರೀ.
ಇವತ್ತು ಏನಿಲ್ಲ, ಇವರು ಎಲ್ಲ ಫ್ಯಾಕ್ಟ್ರಿ ಅವರು ಎಲ್ಲಾರು ಕೂಡಿ ರೈತರ ಮಣ್ಣು ಕೊಡ್ಬೇಕನ್ನುವಂತ ಒಂದು ಯೋಜನೆ ಇಟ್ಕೊಂಡು ಇದನ್ನ ಕೆಲಸ ಮಾಡತ್ತಾರ. ಅದರ ಸಂಬಂಧ ನಾವು ಎದೆ ಕುಂದದೆ ಈ ಹೋರಾಟದಲ್ಲಿ ತಾವೇನು ಭಾಗವಹಿಸಿರಿ, ಇದ್ರ ಜೊತೆ ನಾನು ಇರ್ತೇನೆ, ಯಾವತ್ತು ನಿಮ್ ಜೊತೆ ನಾನು ಇರ್ತೇನೆ ಅಂತ ಒಂದು ಮಾತಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ.
ಹೊಡ್ರು ಕ್ಯಾಕಿ ಹೊಡ್ರು.
ಇವತ್ತ ಏನ ರೈತರ ಪರಿಸ್ಥಿತಿ ಐತಿ ಸವದತ್ತಿ ತಾಲೂಕದಾಗ, ಸವದತ್ತಿ ಈ ಭಾಗದಾಗ ಏನೈತಿ 80% ಬೇರೆ ಮಾಡ್ತಾರ, ಒಂದ್ 20% ಕಬ್ಬಿನ ಬೆಲೆ ಕಬ್ಬಿಂದ ಐತಿ. ಈಗ ಅಲ್ಲಿ ಮುಂಗಾರು ಬೆಳೆ ಹಾಳಾಗಿ ಹೋಗೈತೆ. ಅವಾಗ ನಾವು ಸ್ಟ್ರೈಕ್ ಮಾಡಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಕೈ ಮುಗಿದ್ವಿ ಅವ್ರಿಗೆ. ಇವತ್ತು ನಾನು ಅಲ್ಲಿ ಕರೆಸಿ ಕೇಳಿದಾಗ ಇನ್ನ 4 ದಿವಸ ಬೇಕಂತಾರೆ. ಇವತ್ತು ಎಲ್ಲಾ ರೈತರು ಎಲ್ಲಾ ಮಾರ್ಕೊಂಡು ಎಲ್ಲಾ ಮುಗಿಸ್ಕೊಂಡು ಹೋದ್ರ. 500 ರೂಪಾಯಿಲಿಂದ ಮಾರಿದ್ರು, 700 ರೂಪಾಯಿ ಮಾರ್ಯಾರ, 1000 1500 ರೂಪಾಯಿ ಮಾರಿದ್ರು, 10,000 ರೂಪಾಯಿ ಇರುವಂತ ಹೆಸರಿನ ಬೆಲೆ 1500 2000 ರೂಪಾಯಿ ಮಟ್ಟ ಮಾರಿ ಹೋದ್ರು. ಎಲ್ಲಾ ಮಾರಿಂದ ಇನ್ಮ್ಯಾಗ ಖರೀದಿ ಕೇಂದ್ರ ಮಾಡೋರು ಎದಕ್ ಮಾಡೋರು ಅಂತ ಹೇಳಾಕತ್ತಾನ. ಬಿದ್ದ ಬಿದ್ದ ಒಂದ್ 3-4 ಮಂದಿ ರೈತರು ಉಳಿದಿರ್ಬೇಕ, ಹೆಚ್ಚಾನ ಎಲ್ಲಾರು ಮಾರಿಬಿಟ್ಟಾರ. ಈಗ ಇವತ್ತ ಗೊಂಜಾಳ ಈಗ ಒಂದ್ 15-20 ದಿವಸದಿಂದ 2400 ರೂಪಾಯಿ ರೇಟ್ ಇತ್ತು. ಇವತ್ತು ಎಲ್ಲಿಗೆ ಬಂದ್ ಮುಟ್ಸ್ಯಾರು 1600ರಿಂದ 1800 ರೂಪಾಯಿ. ಅದು ಹಸಿ ಐತ್ರಿ, ಡ್ಯಾಮೇಜ್ ಐತ್ರಿ, 4 ಕಿಲೋ ಸೂಟು 5 ಕಿಲೋ ಸೂಟು ಶುರು ಮಾಡ್ಯಾರ. ಅದಕ್ಕೆ ದಯವಿಟ್ಟು ರೈತರು ಕಷ್ಟ ಪರಿಹಾರ ಮಾಡ್ರಿ, ರೈತರ ಕಷ್ಟ ಸಂಕಷ್ಟ ಅದಾರ ಅವ್ರನ್ನ ನೀವು ಎಚ್ಚೆತ್ತುಕೊಂಡು ಅವ್ರಿಗೆ ಪರಿಹಾರ ಕೊಡುವಂತ ಒಂದು ಕೆಲಸ ಮಾಡ್ರಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೇವೆ ನಾವು. ಇವತ್ತ ಗೊಂಜಾಳದ ಇವತ್ತಿಂದ ಪ್ರೊಸೀಜರ್ ಶುರು ಮಾಡಿದ್ರೆ ಇನ್ನೂ 15-20 ದಿವಸ ಬೇಕ ಖರೀದಿ ಮಾಡಾಕ. ಕೇಂದ್ರ ಸರ್ಕಾರ ಬೆಂಬಲ.